Everyone, welcome back to the channel Vidya creates. So ಇದು ಫ್ರೈಡೇ ಮತ್ತು ಸ್ಯಾಟರ್ಡೇ ಎರಡು ಎರಡು ದಿನದ ವ್ಲಾಗ್ ಆಗಿರುತ್ತೆ. ಸೊ ಇವತ್ತು ಸ್ಯಾಟರ್ಡೇ ಇದನ್ನು ಪೋಸ್ಟ್ ಮಾಡತ್ತೀನಿ. ಫ್ರೈಡೇ ಅಂದ್ರೆ ಅಮಾವಾಸ್ಯೆ ಮಾಡಿದ್ದೆ ನಾನು. ಮಾಡಿ ಬೆಳಗ್ಗೆ ಅವರಿಗೆ ಟಿಫಿನ್ ಚಿತ್ರಾನ್ನ ಮಾಡಿಕೊಟ್ಟೆ ನಾನು. ಒಂದಿಷ್ಟು ಓಟ್ಸ್ ಮಾಡಿಕೊಂಡು ತಿಂದೆ. ಆಮೇಲೆ ಬ್ಯಾಳಿಗೆ ಇಟ್ಟಿದ್ದೆ. ಬೆಲ್ಲದ ಬ್ಯಾಳೆ ಚಪಾತಿ ಮಾಡಬೇಕು ಅಂದ್ಕೊಂಡಿದ್ದೆ. ಬಟ್ ಅವರು ನಮ್ಮ ಎರಡು ಹುಡುಗರು ಹೂರ್ಣನ ಲೈಕ್ ಮಾಡ್ತಾರೆ, ತಿಂತಾರೆ. ಹಾಗೆ ಕೈಯಾಗ ಕೊಟ್ಟರೆ ಹಿಂಗೆ ಉಂಡಿಗತೆ ಮಾಡಿ ಕೊಟ್ಟರೆ ತಿಂತಾರೆ. ಹಾಗಾಗಿ ಅವ್ರ ಸಂಬಂಧ ಮತ್ತೆ ನಾನು ಹೂರ್ಣ ಮಾಡಿ ಕಡುಬು, ಚಪಾತಿ, ಪಲ್ಯ, ಅನ್ನ ಸಾರು ಮಾಡಿ ನೈವೇದ್ಯ ತೊಗೊಂಡು ಹೋಗಿದ್ದೆ. ನಮ್ಮ Uppaladinni ಜಾತ್ರೆಗೆ ಹೊಂಟಿದ್ವಿ ಇವತ್ತು ನಾವು. ಹಾಗಾಗಿ ಜಾತ್ರೆ ಇತ್ತು ಉಪ್ಪಲದಿನ್ನಿದು. ಹಾಗೆ ಮತ್ತು ಗೆಣ್ಣೂರು ಮಹಾಲಕ್ಷ್ಮಿಗೆ ಉಡಿ ತುಂಬಿದ್ರಾತು, ಕಡೆ ಶುಕ್ರವಾರ, ಶ್ರಾವಣ ಕಡೆ ಶುಕ್ರವಾರ ಐತಂತ ಹೇಳಿ ಡಿಸೈಡ್ ಮಾಡಿ ಫೈನಲಿ ಹೊಂಟಿದ್ವಿ. ಬ್ಯಾಡ ಅನ್ನಕತ್ತಿದ್ರು, ಆಪ್ರೇಷನ್ ಆಗಿ ಭಾಳ ದಿನ ಆಗಿಲ್ಲ, ಬೇಡ ಅನ್ನಕತ್ತಿದ್ರು. ಇಲ್ಲ, ನಂಗೆ ಯಾಕೋ ಬಿಡ್ಬೇಕು ಅನ್ಸೋಲ್ತು, ಹೋಗಿ ಬರೋಣ ಪ್ಲೀಸ್ ಅಂತ ಹೇಳಿ ರಿಕ್ವೆಸ್ಟ್ ಮಾಡ್ಕೊಂಡಿದ್ದಕ್ಕೆ ಕರ್ಕೊಂಡು ಹೋದರು. ಸೊ ಫೈನಲಿ ಈಗ ಹೋಗಿ ಬರ್ತೀವಿ. ಇನ್ನು ಈ Uppaladinni ಇತಿಹಾಸನ ನಾನು ಈ ವಿಡಿಯೋ ಒಳಗೆ ಹೇಳ್ತೀನಿ. ಎಷ್ಟು ಸತಿ ಹೋಗಿನಿ ಅದ್ರದ್ದು ಹಿಸ್ಟ್ರಿನ ಹೇಳಿರಲಿಲ್ಲ. ಸೊ ಈಗ ಹೇಳ್ತೀನಿ, ಅದ್ರದ್ದು ಹಿಸ್ಟ್ರಿ ಯಾವ ಥರ ಐತೆ ಅಂತೇಳಿ ಹೇಳ್ತೀನಿ. ಇನ್ನು ನಂದಿಕೋಲು ಅದಾವ ಅಲ್ಲಿ. ಈ ಜಾತ್ರೆ ಟೈಮ್ ಒಳಗೆ 7 ನಂದಿಕೋಲು ಗುಡಿ ಸುತ್ತ ಸುತ್ತ ಹಾಕ್ತಾವೆ, ಮಲ್ಲಿಕಾರ್ಜುನನ ಗುಡಿ ಸುತ್ತ. ಸೊ ಅದ್ರದ್ದು ಕೆಲವೊಂದಿಷ್ಟು ನನಗೆ ಎಷ್ಟು ಗೊತ್ತೈತಿ ಇನ್ಫಾರ್ಮೇಷನ್ ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ. ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡೋದು ಮರಿಬೇಡ್ರಿ. 12ನೇ ಶತಮಾನದೊಳಗೆ ಜ್ಞಾನದ ಬೆಳಕು ಮೂಡಿಸಿದ ಪರ್ವಕಾಲ ಅಂತಲೇ ಹೇಳ್ಬೋದು. ಸೊ ಇತಿಹಾಸದೊಳಗೆ ಎಂದೆಂದೂ ಮರಿಲಾರ್ದಂಥ ಶತಮಾನ ಅಂತಲೇ ಹೇಳ್ಬೋದು. ಇನ್ನು ಕಲ್ಯಾಣ ಶರಣರಿಗೆ ಗುರು ಜಂಗಮರಿಗೆ ಮೂರ್ತಿಯಾದ ನಮ್ಮ ಸಂಗಮೇಶ್ವರರು ಉಪ್ಪಲಗಿರಿಯನ್ನು ನಡುನಾಡ ಶ್ರೀಶೈಲವನ್ನಾಗಿ ಪರಿವರ್ತನೆ ಮಾಡ್ತಾರೆ. ಬೀದರ್ ಜಿಲ್ಲೆ ಬಸವ ಕಲ್ಯಾಣದ ಶಿವಪುರದಲ್ಲಿ ಜನಿಸಿದ ಸಂಗಮೇಶ್ವರರು ಸಣ್ಣವರಿದ್ದಾಗಿಂತ್ರನ ಪುರಾಣಗಳಂದ್ರೆ ಅವ್ರಿಗೆ ಅಪಾರ ಶ್ರದ್ಧೆ ಮತ್ತು ಆಸಕ್ತಿನ ಅವರು ಹೊಂದಿರ್ತಾರೆ. ಪುರಾಣಗಳಲ್ಲಿ ಶ್ರೀಶೈಲ ಮಲ್ಲಿಕಾರ್ಜುನನ ಮಹಿಮೆಯನ್ನು ಆಲಿಸಿ ತಾವು ಸಹಿತ ಶ್ರೀಶೈಲಕ್ಕೆ ಹೋಗ್ಬೇಕಂತೇಳಿ ಹಠ ಹಿಡಿದು ಕೊನೆಗೆ ಮಲ್ಲಿಕಾರ್ಜುನನ ದರ್ಶನನ ಪಡೀತಾರೆ. ಮತ್ತು ಕಲ್ಯಾಣದಲ್ಲಿ ಶರಣರಿಗೆ ಗುರುಲಿಂಗ ಜಂಗಮ ಮೂರ್ತಿಯಾಗಿ ಮಾರ್ಗದರ್ಶನನ ನೀಡ್ತಾರೆ. ಅಂಧಶ್ರದ್ಧೆ, ಮೂಢನಂಬಿಕೆ, ಮೇಲು ಕೀಳು ಹಾಗೂ ಅನಿಷ್ಟ ಪದ್ಧತಿಗಳ ವಿರುದ್ಧ ಧ್ವನಿ ಎತ್ತುತ್ತಾರೆ ಅವರು. ಆನಂತರ ನಾಡಿನುದ್ದಕ್ಕೂ ಸಂಚರಿಸಿ ಮಾನವರಿಗೆ ಜಾಗೃತಿಯನ್ನು ಮೂಡಿಸ್ತಾರೆ. ಉಪ್ಪಲಗಿರಿಯ ಪೂರ್ವದಲ್ಲಿರುವಂಥ ಗದ್ದುಗೆಪುರನ ತಮ್ಮ ಕರ್ಮಭೂಮಿಯಾಗಿಸ್ಕೊಂಡು ಕಾಯಕ ಸಿದ್ಧಾಂತವನ್ನು ವಿವರಿಸ್ತಾರೆ. ಯುಗಾದಿ ಟೈಮ್ ಒಳಗೆ ಜನರು ಪಾದಯಾತ್ರೆ ಮೂಲಕ ಶ್ರೀಶೈಲಕ್ಕೆ ಹೋಗ್ತಾರೆ. ಆದ್ರೆ ಶರಣ ಸಂಗಮೇಶ್ವರರು ಸುರಂಗ ಮಾರ್ಗವಾಗಿ ಹೋದ್ರಂತಂದು ಹೇಳ್ತಾರೆ. ಇಂದಿಗೂ Uppaladinni ಶ್ರೀಶೈಲ ತನಕ ಸುರಂಗ ಮಾರ್ಗ ಐತೆ ಅಂತ ಹೇಳಿ ನಂಬಿಕೆ ಐತಿ ಅಂತಲೇ ಹೇಳ್ತಾರೆ ಅಲ್ಲಿ ಜನ. ಆಮೇಲೆ ಶ್ರೀಶೈಲವನ್ನು ಉಪ್ಪಲಗಿರಿಗೆ ಹೊತ್ತು ತಂದು ದೇವಾಲಯಗಳ ನಾಡುವಾಗಿ ಮಾಡ್ತಾರೆ ಅವರು. ಅಲ್ಲಿನ ಸಕಲ ತೀರ್ಥಲಿಂಗಗಳು ಉಪ್ಪಲದಿನ್ನಿಯಲ್ಲಿ ಅವರು ಸ್ಥಾಪನೆ ಮಾಡ್ತಾರೆ. ಈ ನಡುನಾಡ ಶ್ರೀಶೈಲವನ್ನಾಗಿ ಇದನ್ನು ಈ ಉಪ್ಪಲದಿನ್ನಿಯನ್ನು ನಡುನಾಡ ಶ್ರೀಶೈಲವನ್ನಾಗಿ ಮಾಡ್ತಾರವರು. ಇದು ವಿಜಯಪುರ ಜಿಲ್ಲೆಯೊಳಗಿರುವಂಥ ಉಪ್ಪಲಗಿರಿ ಒಂದು ದೊಡ್ಡ ಧಾರ್ಮಿಕ ಮತ್ತು ಐತಿಹಾಸಿಕ ಕ್ಷೇತ್ರವಾಗೈತಿ. ಇಲ್ಲಿ ಸಂಗಮನಾಥರು ಪ್ರತಿಷ್ಠಾಪಿಸಿದ ಮಲ್ಲಿಕಾರ್ಜುನನ ಜ್ಯೋತಿರ್ಲಿಂಗ, ಅಟಕೇಶ್ವರ, ಶಿಖರೇಶ್ವರ, ಬ್ಯಾಳಿ ಬಸವಣ್ಣ, ನಂದಿಕೇಶ್ವರ ಸೇರಿದಂಥ 10 ಹಲವಾರು ದೇವಾಲಯಗಳಿವೆ. ಮತ್ತು ಪಾತಾಳಗಂಗೆ, ಕಾಶಿ ತೀರ್ಥ, ರಾಮೇಶ್ವರ ತೀರ್ಥದಂಥ ಹಲವಾರು ತೀರ್ಥಗಳು ಇಲ್ಲಿ ಅದಾವ. ಅದ್ರೊಳಗೆ ಕೆಲವೊಂದಿಷ್ಟು ನಾನು ನೋಡೀನಿ. ಇನ್ನೊಮ್ಮೆ ನೆಕ್ಸ್ಟ್ ಟೈಮ್ ಹೋದಾಗ ನಾನು ನಿಮಗೆ ತೋರಿಸ್ತೀನಿ. ಮೇ ಬಿ ನಾನು ಪಾತಾಳಗಂಗೆ ಅಥವಾ ಕಾಶಿ ತೀರ್ಥ ಎರಡರೊಳಗೆ ಒಂದು ನಾನು ನೋಡೀನಿ. ಕೆಳಗಡೆ ಇಳಿದು ಹೋಗಬೇಕು. ಅಲ್ಲಿ ಹೋದಾಗ ಒಂದು ಶಿವಲಿಂಗ ಐತಿ. ಆ ಶಿವಲಿಂಗಕ್ಕೆ ಸದಾ ನೀರಿರುತ್ತೆ, ನಮ್ಮ ಮೊಣಕಾಲು ಮಟ್ಟ ನೀರಿರುತ್ತೆ. ಅದನ್ನು ಇನ್ನೊಂದು ಸತಿ ಹೋದಾಗ ನಿಮಗೆ ನಾನು ತೋರಿಸ್ತೀನಿ ಅಂತ. ಸೊ ಇದಿಷ್ಟಾಗಿತ್ತು ನಮ್ಮ Uppaladinni ಸಂಗಮನಾಥನ ಬಗ್ಗೆ ಇನ್ಫಾರ್ಮೇಷನ್. ಇದನ್ನು ನಡುನಾಡ ಶ್ರೀಶೈಲ ಅಂತಲೇ ಕರೀತಾರೆ. ಯಾಕಂದರೆ ಶ್ರೀಶೈಲದಲ್ಲಿರುವಂಥ ಎಲ್ಲ ಶಿವಲಿಂಗಗಳು ಇಲ್ಲಿ ಅದಾವ. ಹಾಗಾಗಿ ಇದನ್ನು NadunadaSrisaila ಅಂತಲೇ ಕರೀತಾರೆ. ಇಷ್ಟ ಆದ್ರೆ ಲೈಕ್, ಶೇರ, ಕಮೆಂಟ್ ಮಾಡೋದು ಮರಿಬೇಡ. ಉಪ್ಪಲದಿನ್ನಿಂದ ಸೀದಾ ನಾನು ನಮ್ಮನೆ ದೇವರಾದಂಥ ಗೆಣ್ಣೂರು ಮಹಾಲಕ್ಷ್ಮಿಗೆ ಬಂದೆ. ಅಲ್ಲಿ ಭಾಳ ಏನು ದೂರ ಇಲ್ಲ, ಅಷ್ಟೇ ಸಮೀಪ ಅದಾವ. ಒಂದು 5 ಕಿಲೋಮೀಟ್ರ್ 6 ಕಿಲೋಮೀಟ್ರ್ ಅಷ್ಟು ಒಳಗೇನೆ ಅದಾವ. ಹಾಗಾಗಿ ಇಲ್ಲಿ ಬಂದೆ. ಇಲ್ಲಿ ಶುಕ್ರವಾರ ಇತ್ತು, ಹಾಗಾಗಿ ದೇವಿಗೆ ಉಡಿ ತುಂಬಿದೆ. ಶ್ರಾವಣ ಶುಕ್ರವಾರ ಕೊನೆ ಶುಕ್ರವಾರ ಐತೆ ಅಂಥೇಳಿ ದೇವಿಗೆ ಉಡಿ ತುಂಬಿ ನಾನೊಂದು ಮೂರ್ತಿ ತೊಗೊಂಡಿದ್ದೆ. ಅದನ್ನು ಇಲ್ಲೇ ಅಭಿಷೇಕಕ್ಕೆ ಅಂತ ಹೇಳಿ ಕೊಟ್ಟಿದ್ದೆ. ಸೊ ಅದು ಎಲ್ಲ ಮುಗಿಸ್ಕೊಂಡು ವಾಪಸ್ ಹೊಂಟಿದ್ವಿ. ಆಮೇಲೆ ಆ್ಯಕ್ಚುಲಿ ನಾನು ಈ ಸಲ ಉಪ್ಪಲದಿನ್ನಿಗೆ ಬರಬೇಕಾದ್ರೆ ನಮ್ಮ ಅನು ಅಂತ ಹೇಳದಾಳ, ಅವ್ರ ಮನೆ ಅಲ್ಲೇ ಐತಿ Uppaladinni ಹತ್ರ, ಮಂಗಳೂರು ಅವ್ರದ್ದು. ಅವ್ರ ಮನೆಗೆ ಅಷ್ಟು ಹೋಗಿ ಬಂದೆ. ಹಾಗಾಗಿ ನಾವು ಅಷ್ಟೇ ಹೋಗಿ ಬಂದ್ವಿ. ಈ ಸತಿ ಜಾತ್ರೆ ಇತ್ತು ಉಪ್ಪಲದಿನ್ನಿದು. ಜಾತ್ರೆ ಎಲ್ಲ ಮುಗಿಸ್ಕೊಂಡು ಫಸ್ಟ್ ಟೈಮ್ ನಾನು Uppaladinni ಜಾತ್ರೆ ನೋಡಿರೋದು. ಅದು ನಮ್ಮ ಮನೆ ದೇವರಾದ್ರೂ ಸಹಿತ ನಾನು ಹೋಗಿರಲಿಲ್ಲ. ಈಗ ಫಸ್ಟ್ ಟೈಮು ಹೋಗಿದ್ದೆ. ಶ್ರಾವಣ ಐತಿ, ಯಾವ ದೇವ್ರಿಗೂ ಹೋಗೋಕ್ಕಾಗಲಿಲ್ಲ ಅಂತ ಹೇಳಿ ನಿಧಾನಕ್ಕೆ ಹೋಗಿ ಬರೋಣ ಅಂತಂದು ಹೇಳಿ ರಿಕ್ವೆಸ್ಟ್ ಮಾಡ್ಕೊಂಡಿದ್ದಕ್ಕೆ ಕರ್ಕೊಂಡು ಹೋದರು. ಬೇಡ ಅನ್ನಕತ್ತಿದ್ರು. ಅಂದ್ರೆ ಈಗ ಆಪ್ರೇಷನ್ ಆಗಿ 20 ಡೇಸ್ ಆತ, ಇಷ್ಟು ಜಲ್ದಿ ಬೇಡ ಹೊರಗೆ ಅಡ್ಡಾಡೋದು ಅಂತ ಹೇಳಿ ಅಂದ್ರೆ ಯಾಕೋ ನನ್ನ ಮನಸ್ಸೇ ತಡಿಲಿಲ್ಲ. ಕಡೆ ಶುಕ್ರವಾರ ಐತಿ, ದೇವಿಗೆ ಉಡಿ ತುಂಬಬೇಕು. ಮತ್ತು ನಾವು ಇನ್ನೊಂದು ಗಾಡಿ ತೊಗೊಂಡಿಂದ ದೇವರಿಗೆ ಹೋಗಿರಲಿಲ್ಲ. ಹಾಗಾಗಿ ಇಲ್ಲ, ನನಗೆ ಯಾಕೋ ಭಾಳ ಆಸೆ ಆಗಾಕತ್ತೈತಿ, ಕರ್ಕೊಂಡು ಹೋಗ್ರಿ ಅಂತಂದು ಹೇಳಿದ ಕೂಡಲೇ ಅಷ್ಟೇ ನಿಧಾನಕ್ಕೆ ಕರ್ಕೊಂಡು ಹೋದರು. ಕರ್ಕೊಂಡು ಹೋಗಿ ಅಲ್ಲೇ ನನ್ನ ಫ್ರೆಂಡ್ ಅವ್ರ ಮನೆಯೂ ಅಲ್ಲೇ ಇತ್ತು, ಅವ್ರ ಮನೆಗೆ ಹೋಗೋದಿತ್ತು. ಹಾಗಾಗಿ ಎರಡೂ ಆಗ್ತಾವಂಥೇಳಿ ಹೋಗಿ ಬಂದ್ವಿ. ಇನ್ನು ನೆಕ್ಸ್ಟ್ Krishna janmashtamiನ ನಮ್ಮ ಅದ್ವಿತರ ಸ್ಕೂಲ್ ಒಳಗೆ ಇವತ್ತು ಮಾಡಾತ್ತಾರ, ಅಂದ್ರೆ ಸ್ಯಾಟರ್ಡೆ. ಸೊ ಇವತ್ತು ಅವನಿಗೆ ಅದನ್ನು ನಾನೇ ರೆಡಿ ಮಾಡಿದ್ದೆ, krishna ಪಗಡಿನ.
ಅದನ್ನು ಪೇಟನ ನಾನು ರೆಡಿ ಮಾಡಿದ್ದೆ. ಸೊ ಒಂದು ಕಾಸ್ಟ್ಯೂಮು ಈ ಕಲರ್ ಐತಿ, ಒಂಥರ ಮೆಜೆಂಡಾ ಕಲರ್. ಸೊ ಅದಕ್ಕೆ ಸೂಟ್ ಆಗುವಂಗೆ krishna ಪಗಡಿನ ನಾನು ಮನೆಯೊಳಗನ ರೆಡಿ ಮಾಡೀನಿ. ಸೊ ಮನೆಯೊಳಗನ ನನ್ನ ಸಾಮಾನನ್ನು ಯೂಸ್ ಮಾಡಿಕೊಂಡು ಮಾಡೀನಿ, ಚೆಂದಾಗಿತ್ತು. ಬೆಳಗ್ಗೆ ಹೋದ ಇವತ್ತು ಅವ ಹೋದ ತಕ್ಷಣ ಈ ವಿಡಿಯೋನ ಎಡಿಟ್ ಮಾಡತ್ತೀನಿ. ಸೊ ಇವತ್ತು ಸ್ಯಾಟರ್ಡೇ, ಇವತ್ತೇ ಪೋಸ್ಟ್ ಮಾಡ್ತೀನಿ ವಿಡಿಯೋ. ಸೊ ಇದು krishna ಪಗಡಿ ಹೆಂಗಾಗೈತಿ ನನಗೆ ಕಮೆಂಟ್ ಮಾಡಿ ಹೇಳ್ರಿ. ಅವನದು ಫುಲ್ ಔಟ್ಫಿಟ್ ಅವ ಯಾವ ಥರ ಕಾಣಕತ್ತಾನ ಅಂತ ಹೇಳಿ ಶೇರ್ ಮಾಡೀನಿ ನೋಡಿರಿ. ಸೊ ಇದಾಗಿತ್ತು ಅವನ ಫೈನಲ್ ಔಟ್ಲುಕ್ ಅಂತಾರೆ ಹೇಳ್ಬೋದು. ಅವನದು ಫಸ್ಟನ ಇದು ಕಾಸ್ಟ್ಯೂಮು ತಂಗಿ ಮದುವೆ ಒಳಗೆ ತೊಗೊಂಡಿದ್ದೆ. ಆ ಕಾಸ್ಟ್ಯೂಮಿಗೆ ತಕ್ಕಂಗನ ಒಂದು krishna ಪೇಟನ ರೆಡಿ ಮಾಡಿದ್ದೆ ಪಗಡಿ. ಸೊ ನಮ್ಮ ಮನೆಯವ್ರಿಗೆ ಭಾಳ ಇಷ್ಟ ಆತು, ಚಂದ ಮಾಡಿ ನೋಡು ಅಂತ ಹೇಳಂದ್ರೆ. ಸೊ ಇದಿಷ್ಟು ಮಾಡಬೇಕಾದ್ರೆ ಎಷ್ಟು ಕಷ್ಟಪಟ್ಟು ನಾನು, ಅಂದರೆ ಈಗ ಆಪ್ರೇಷನ್ ಆಗೈತಲ್ಲ, ಕೂಡೋಕ್ಕಾಗವಲ್ತು, ಸ್ವಲ್ಪ ಬ್ಯಾಕ್ ಪೇನ್ ಬೆನ್ನು ನೋವು ಐತಿ, ಹಾಗಾಗಿ ಹಂಗೋ ಹಿಂಗೋ ಕಷ್ಟಪಟ್ಟು ಮಾಡಿ ಫೈನಲಿ ಅವನ್ನ ಸ್ಕೂಲಿಗೆ ಕಳಿಸ್ದೆ. ಸೊ ಇದಿಷ್ಟಾಗಿತ್ತು ನನ್ನ ಸ್ಯಾಟರ್ಡೇ ವ್ಲಾಗ್ ಅಂತಲೇ ಹೇಳ್ಬೋದು. ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡೋದು ಮರಿಬೇಡ್ರಿ. ಸೊ ಇನ್ನು ನೆಕ್ಸ್ಟ್ ನನ್ನ ಆರೈಕೆ ಹೆಂಗೆ ಮಾಡ್ಕೊಳತ್ತೀನಿ ನಾನು ಅನ್ನೋದನ್ನು ಶೇರ್ ಮಾಡ್ತೀನಿ ನಿಮ್ಮ ಜೊತೆಗೆ. ನನ್ನ ಆಪ್ರೇಷನ್ ಆದ ನಂತರ ಅಂದ್ರೆ ನಾನು ಒಬ್ಬಳೇ ಅಲ್ಲ, ಹೆಂಗೆ ಮಾಡ್ತೀನಿ ಅಂತ ಹೇಳಿ ಶೇರ್ ಮಾಡ್ತೀನಿ.